ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಸಂಚಿಕೆಲ್ಲ ನಿಮಗೆ ಒಂದು ಆರೋಗ್ಯಕರವಾಗಿರೋ ತುಂಬಾ ಹೆಲ್ತಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಾನು ಕೆಲವೊಂದು ಇವತ್ತು ರಾಗಿ ಮಿಲ್ಕ್ ಶೇಕ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ರಾಗಿ ಮಿಲ್ಕಿಂದ ನಾವು ಮಿಲ್ಕ್ ಶೇಕ್ ಮಾಡ್ತೀವಿ. ಆ್ಯಂಡ್ ಅದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದೆಲ್ಲ ನಿಮಗೆ ಹೇಳ್ಕೊಡ್ತೀನಿ. ಸೂಪರ್ ಆಗಿರುತ್ತೆ. ನಮ್ಮ ಮಗುಗಂತೂ ಸಿಕ್ಕಾಪಟ್ಟೆ ಇಷ್ಟ. ನೀವು ನಾರ್ಮಲ್ ಹಾಲು ಕೊಡೋದಕ್ಕೆ ತಿಂಗಳಲ್ಲಿ ಒಂದು ಸತಿ ಈ ಥರ ಮಾಡಿಕೊಡಿ, ಮಕ್ಕಳು ತುಂಬಾ ಆರೋಗ್ಯವಾಗಿ ಬೆಳೀತಾರೆ. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇಟ್ಟು ರಾಗಿನ ಚೆನ್ನಾಗಿ ತೊಳೆದು ನಾನು ಮೊನ್ನೆನೇ ಮೊಳಕೆ ಕಟ್ಟೋಕ್ಕೆ ಅಂತ ಇಟ್ಟಿದ್ದೆ. ಈ ಥರ ನೀಟಾಗಿ ನಿಮಗೆ ಬರಬೇಕು ಅಂತಂದರೆ ಅಟ್ಲೀಸ್ಟ್ 2 ಡೇಸ್ ಆದರೂ ಬೇಕು. ಸೊ ಇದು ಈ ಥರ ನಾವು ರಾಗಿನ ಮೊಳಕೆ ಕಟ್ಟಿ ಹಾಲು, ರಾಗಿ ಹಾಲು ಈ ಥರ ಮಾಡಿಕೊಂಡು ಅದ್ರಲ್ಲಿ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಆ್ಯಂಡ್ ಇದರಲ್ಲಿ ಯಾವುದೇ ಪ್ರಿಸರ್ವೇಟಿವ್ಸ್ ಹಾಕಲ್ಲ. ಆ್ಯಂಡ್ ಇದರಲ್ಲಿ ಯಾವುದೇ ಶುಗರು ಬೇಡ ನಿಮಗೆ. ಡಯಟ್ ಮಾಡೋರು ಆರಾಮಾಗಿ ಕುಡಿಬಹುದು. ಎಲ್ಲ ನಾವು ಇದನ್ನೆಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಖುಷಿಯಿಂದ ಕುಡಿತಾರೆ. ಆ್ಯಂಡ್ ನಾನು ನಿನ್ನೆ ನೈಟೇ ಒಂದಷ್ಟು ಡ್ರೈ ಫ್ರೂಟ್ಸ್ಗಳು ಆ್ಯಂಡ್ ಸ್ವೀಟ್ನೆಸ್ಗೆ ಅಂತ ಡೇಟ್ಸು, ಹಾಗೆ ಪಂಪ್ಕಿನ್ ಶೀಟ್ಸು, ಅಂದರೆ ಶೀಟ್ಸ್ ಎಲ್ಲ ಬರ್ತಲ್ಲ, ಆ ಶೀಟ್ಸ್ ಎಲ್ಲ ನಾನು ನಿನ್ನೆ ನೈಟೇ ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಕ್ಕಿದೆ. ಇನ್ನೊಂದು ಸತಿ ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ನಿಮಗೆ ನೀಟಾಗಿ ತೋರಿಸ್ತೀನಿ ನೋಡಿ. ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ ನಾನು. ಒಂದು 10ರಿಂದ ಒಂದು 20 ದ್ರಾಕ್ಷಿ ನಿನ್ನೆನೇ ನೈಟ್ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಹಾಗೆ 3 ಏಲಕ್ಕಿ ತೊಗೊಂಡಿದ್ದೀನಿ, ಒಂದು 10ರಿಂದ 15 ಬಾದಾಮಿ ತೊಗೊಂಡಿದ್ದೀನಿ, ಒಂದು 8 ಪೀಸ್ ಆಗೋಷ್ಟು ನಾನು ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು ನಾನು ಕುಂಬಳಕಾಯಿ ಬೀಜ ತೊಗೊಂಡಿದ್ದೀನಿ, ಒಂದು 3 ಏಲಕ್ಕಿ ತೊಗೊಂಡಿದ್ದೀನಿ. ಆ್ಯಂಡ್ ಸ್ವೀಟ್ನೆಸ್ಗೆ ಅಂತ ನಾನು ಇಲ್ಲಿ ಡೇಟ್ಸ್ನ ನಿನ್ನೆನೇ ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಕ್ಕಿದ್ದೀನಿ. ಇದು ಸಾಫ್ಟಾಗಿರಬೇಕು. ಆ್ಯಂಡ್ ಮೇನ್ ಇಂಗ್ರೀಡಿಯೆಂಟ್ ಮೊಳಕೆ ಕಟ್ಟಿರೋ ರಾಗಿ, ಓಕೆನಾ? ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಂಡಲ್ಲ. ಆ್ಯಂಡ್ ಇದು ನೆನೆಸಿಕ್ಕಿರೋ ನೀರು, ಇದು ಕೂಡ ಬಿಸಾಕಬೇಡಿ, ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಇದೇ ನೀರನ್ನ ಬಳಸ್ಕೊಳ್ಳೋಣ. ಜಾರ್ ತಗೊಂಡು ಮೊದಲನೇದಾಗಿ ರಾಗಿ ಎಲ್ಲನೂ ನೀಟಾಗಿ ಹುರ್ಕೊಳ್ಳೋಣ. ನೆನೆಸಿಕೊಂಡಿದ್ದೀವಲ್ಲ, ಅದೇ ನೀರನ್ನ ಹಾಕೋಣ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ವೈಟ್ ಕಾಟನ್ ಬಟ್ಟೆ ಇರುತ್ತಲ್ವ, ಆ ಕಾಟನ್ ಬಟ್ಟೆನ ತಗೊಳ್ಳೋಣ. ಇದನ್ನು ತುಂಬಾ ಇಷ್ಟಪಟ್ಟು ಕುಡಿಯುತ್ತೆ. ಒಂದು ಸ್ವಲ್ಪ ಜೇನುತುಪ್ಪ ಇಲ್ಲ ಸ್ವಲ್ಪ ಬೆಲ್ಲ ಹಾಕ್ಕೊಟ್ರು ತುಂಬ ಇಷ್ಟಪಟ್ಟು ಕುಡಿಯುತ್ತೆ. ಬಟ್ ನಾವಿಲ್ಲಿ ಸ್ವೀಟ್ನೆಸ್ಗೆ ಅಂತ ಡೇಟ್ಸ್ ತಗೊಂಡಿದ್ದೀವಲ್ವ, ಅದೇ ಸಾಕಾಗುತ್ತೆ. ಇದನ್ನೆಲ್ಲ ನಾವು ನೀಟಾಗಿ ಶೋಧಿಸ್ಕೊಳ್ಳೋಣ.
ಈ ಥರ ಮಾಡೋದ್ರಿಂದ ಬರೀ ಹಾಲಷ್ಟೇ ಬೀಳುತ್ತೆ, ಏನು ಲೇಟ್ ಆಗಲ್ಲ. ಒಂದು 10 ನಿಮಿಷ ಇದಕ್ಕೆ ಟೈಮ್ ಕೊಟ್ಟರೆ ಸಾಕು, ಬೇಗನೆ. ಈಗ ಈ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ನೀಟಾಗಿ ರುಬ್ಕೊಳ್ಳೋಣ. ಕುಂಬಳಕಾಯಿ ಬೀಜ ಹಾಕ್ತಾ ಇದ್ದೀನಿ ಆ್ಯಂಡ್ ಹಾಗೆ 2 ಏಲಕ್ಕಿ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಆಲ್ಮಂಡು ಬಾದಾಮಿ, ನೆನೆಸಿಕೊಂಡಿರೋ ಬಾದಾಮಿ, ನೆನೆಸಿಕೊಂಡಿರೋ ದ್ರಾಕ್ಷಿ, ನೆನೆಸಿಕೊಂಡಿರೋ ಗೋಡಂಬಿ, ಇದನ್ನೆಲ್ಲ ಹಾಕಿ ನೀರು ಹಾಕಿ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಥಿಕ್ನೆಸ್ ಆಗಿ ಬಂದಿದೆ ಅಲ್ವಾ? ನಮ್ಮ ಪಾಪುಗೆ ಇವಾಗ ಇದು ಕೊಟ್ಟರೆ ಇಷ್ಟಪಟ್ಟು ತಿಂತಾನೆ. ಇದನ್ನ ಎಲ್ಲ ನೀಟಾಗಿ ಶೋಧಿಸ್ಕೊಂಡ್ವಿ. ಆ್ಯಂಡ್ ಇದಕ್ಕೀಗ ನಾವು ಏನು ಡ್ರೈ ಫ್ರೂಟ್ಸ್ ಡೇಟ್ಸ್ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ ಸ್ವೀಟ್ನೆಸ್ಗೆ ಅಂತ, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಹಾಕ್ಕೊಳ್ಳೋಣ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಅದಕ್ಕೆ ರಾಗಿ ಹಾಲಿಗೆ ಹಾಕ್ಕೊಳ್ಳೋಣ. ಈಗ ನಾನು ಯಾವುದೇ ಶುಗರ್ ಆಗಿರ್ಬೋದು ಅಥವಾ ಜಾಗ್ರಿ ಆಗಿರ್ಬೋದು ಏನೂ ಹಾಕಿಲ್ಲ. Made with love and natural, ಅಷ್ಟು ಚೆನ್ನಾಗಾಗಿದೆ. ಇದನ್ನು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಈಗಿದು ತಯಾರಾಗಿದೆ. ಅಕಸ್ಮಾತ್ ನಿಮಗೆ ಸ್ವೀಟ್ನೆಸ್ ಏನಾದ್ರು ಕಮ್ಮಿ ಅನ್ಸಿದ್ರೆ ನೀವು ಬೇಕಾದ್ರೆ ಬೆಲ್ಲ ಅಥವಾ ಕಲ್ಸಕ್ಕರೆ ಕೂಡ ಹಾಕೋಬಹುದು. ಬಟ್ ನಾವು ಇದನ್ನೆಲ್ಲ ಹಾಗೆ ಕುಡಿತೀವಿ. ಟೇಸ್ಟ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ನನಗೆ ಸ್ವೀಟ್ನೆಸ್ ಸ್ವಲ್ಪ ಕಮ್ಮಿ ಅನ್ನಿಸ್ತು. ಬೇಕಾದ್ರೆ ನೀವು ಇದಕ್ಕೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಸ್ವಲ್ಪ ನನಗೆ ಸ್ವೀಟ್ ಕಮ್ಮಿನೇ ಇರಬೇಕು ಆ್ಯಂಡ್ ನಾನು ಸ್ವೀಟ್ ಇದು ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಸೋ ಗುಡ್, ಸಕ್ಕತ್ತಾಗಿದೆ. ಹೆಂಗಿದೆ ನೋಡು. ಅಯ್ಯೋ ಇದೆ ಇದು ಜ್ಯೂಸು ಚೆನ್ನಾಗಿದ್ಯಾ? ಓಕೆ, ನೋಡಿ ನೀವು ಕೂಡ ನಿಮ್ಮ ಮಕ್ಳಿಗೆ ಮಾಡಿಕೊಡಿ, ನಿಮ್ಮ ಮಕ್ಕಳು ಕೂಡ ಆರೋಗ್ಯವಾಗಿ ಬೆಳೀತಾರೆ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ನಾನು ಮುಗಿಸ್ತಾ ಇದ್ದೀನಿ. ಬಾಯ್.